ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿರವರ ಅರವತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಯುವ ಕಾಂಗ್ರೆಸ್ ಸಮಿತಿ ಹಾಗೂ ತ್ಯಾಗರಾಜು ಅಭಿಮಾನಿ ಬಳಗರ ವತಿಯಿಂದ ಪಾಂಡವಪುರ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಬಹಳ ಅರ್ಥಪೂರ್ಣವಾಗಿ ಸಚಿವರ ಜನ್ಮದಿನವನ್ನು ಆಚರಿಸಲಾಯಿತು. ಈ ವೇಳೆ ಸಚಿವರಿಗೆ ಶುಭ ಕೋರಿ ಮಾತನಾಡಿದ ಎಪಿಎಂಎಸ್ ನಿರ್ದೇಶಕ ಚಿಕ್ಕಾಡೆ ಶ್ರೀಕಾಂತ್, ನಮ್ಮ ನಾಯಕರಾದ ಸಚಿವ ಚಲುವರಾಯಸ್ವಾಮಿ ಅವರಿಗೆ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಮಂಡ್ಯ ಜಿಲ್ಲೆಗೆ ಹೆಚ್ಚಿನ ಸೇವೆ ಮಾಡಲು ಉನ್ನತ ಮಟ್ಟದ ಸ್ಥಾನ ಸಿಗುವಂತಾಗಲಿ ಎಂದರು. ಪುರಸಭಾ ಸದಸ್ಯ ಮಹಮ್ಮದ್ ಹನೀಫ್ ಪಾಪು ಅವರು ಮಾತನಾಡಿ, ಮತ್ತೊಂದು ಅವಧಿಗೆ ಗೆದ್ದು ಚಲುವರಾಯಸ್ವಾಮಿ ಅವರು ಇದೇ ಸರ್ಕಾರದಲ್ಲಿ ಮಂಡ್ಯ ಜಿಲ್ಲೆಗೆ ಉಸ್ತುವಾರಿಯಾಗಿ ಮುಂದುವರಿಯಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಟಿಎಚ್ಒ ಡಾಕ್ಟರ್ ಸಿಎ ಅರವಿಂದ್, ಮಕ್ಕಳ ತಜ್ಞ ವೈದ್ಯ ಡಾಕ್ಟರ್ ರವಿಕುಮಾರ್, ಮೇಲುಕೋಟೆ ವಿಧಾನಸಭಾ ಕ್ಷೇತ್ರ ಯುವ ಕಾಂಗ್ರೆಸ್ ಅಧ್ಯಕ್ಷ ಎಸ್ ಕೆ ಚಂದ್ರಶೇಖರ್, ಉಪಾಧ್ಯಕ್ಷ ಹೇಮಾದ್ರಿ ಯಾದವ್, ಕಸಬಾ ಸೊಸೈಟಿ ಅಧ್ಯಕ್ಷ ಬೇವನಕುಪ್ಪೆ ಯೋಗೇಶ್, ಪುರಸಭಾ ಸದಸ್ಯ ಕೆ ಉಮಾಶಂಕರ್, ಮಾಜಿ ಉಪಾಧ್ಯಕ್ಷ ಅಂಕಯ್ಯ, ಯುವ ಕಾಂಗ್ರೆಸ್ ಪಾಂಡವಪುರ ಘಟಕದ ಅಧ್ಯಕ್ಷ ಭರತ್ ಪಾಟೀಲ್, ಜಿಲ್ಲಾ ಕಾಂಗ್ರೆಸ್ ಮಾಧ್ಯಮ ಸಂಯೋಜಕ ಎನ್ ಕೃಷ್ಣೇಗೌಡ ಮತ್ತಿತರರು ಇದ್ದರು.
ಚಲುವಸ್ವಾಮಿ ಹುಟ್ಟಹಬ್ಬದ ಹಣ್ಣು ಹಣ್ಣು ವಿತರಣೆ ಮಾಡಿ ಸ್ವಾಮಿ.
ಕೊಡಿ ಕೊಡಿ.
ಮನು ಬಾ ಒಳಕ್ಕೆ.
ಏ ಸ್ವಲ್ಪ ಈ ಕಡೆ ಬಾ ಬಾ ಹೋಗು ಬಾ, ಕರ್ಕೊ ಹೋಗಿ ಸ್ವಲ್ಪ
ಬನ್ನಿ ಇಲ್ಲೇ ಈ ಕಡೆಗೆ ಬಂದ್ರೆ
ಬನ್ನಿ, ಸ್ವಲ್ಪ ಹೋಗಿ ಬನ್ನಿ.
ಈ ಕಡೆ ಬರ ಇಲ್ಲ
ಬಿಲ್ಲೆ ಬರ್ತಕೊಂಡು ಬಿಡೇನಿಲ್ಲ.
ಬಂದಾರ.
ಹಾಂ, ಬಂದ ಬಿಡಪ್ಪ ಅಧ್ಯಕ್ಷ ಜ್ವರ.
ಎಷ್ಟಿತ್ತು? ಎಷ್ಟಿತ್ತು ಗೌಡ್ರೆ? ಎಷ್ಟಿತ್ತು ಅಂದೆ?
ಹ್ಞೂ ಹ್ಞೂ ಎಲ್ಲ ಬೆಳಿಬೇಕು.
ಅಧ್ಯಕ್ಷರೇ, ಹಂಗೆ ಹೋಗಿ ಹೋಗಿ ಬರ್ತೀನಿ.
ಬಾ ಪಡಲ್ಲ, ಬೇಡ ಬೇಡ, ಬಾಪ, ಬರ ಬರ ಬರ.
ಬರ.
ಎಲ್ಲರೂ ಕೊಡ್ರಪ್ಪ ಇಲ್ಲಿ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಚೆಲುವಣ್ಣನವರ ಹುಟ್ಟುಹಬ್ಬದ ಶುಭಾಶಯಕ್ಕೆ ನಮ್ಮ ತಾಲೂಕಿನ ಕಾಂಗ್ರೆಸ್, ಯುವ ಕಾಂಗ್ರೆಸ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಎಲ್ಲ ಒಗ್ಗಟ್ಟಾಗಿ ಕಾಂಗ್ರೆಸ್ಸಿನಿಂದ ಹಣ್ಣು ವಿತರಣೆ ಮಾಡಿದ್ದೇವೆ. ಅವರಿಗೆ ಆರೋಗ್ಯವನ್ನು ಕಾಪಾಡಲಿ ಅಂತ ದೇವರನ್ನ ಕೇಳ್ಕೊತೀವಿ.
ನಮ್ಮ ನೆಚ್ಚಿನ ನಾಯಕರಾದಂಥ ಚೆಲುವ ಚೆಲುವಣ್ಣರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಬೆಳಗ್ಗೆ ಹತ್ತು ಗಂಟೆಯಿಂದ ನಾವು ವಿವಿಧ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರುಗಳ, ಹಿರಿಯರು ಮತ್ತು ಕಿರಿಯ ಕಾರ್ಯಕರ್ತರುಗಳ ಬಂಧುಗಳ ಜೊತೆಗೂಡಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಲ್ಲ ರೋಗಿಗಳಿಗೂ ಹಣ್ಣು ಹಂಪಲ ವಿತರಣೆ ಮಾಡಿ ಅವರ ಒಂದು ಯಶಸ್ಸನ್ನು ಮತ್ತು ಬರುತ್ತ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು.
ನಗರದ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚೆಲುವಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆರೋಗ್ಯ ಆಯುಷು ಕೊಟ್ಟು ತುಂಬ ಯಶಸ್ಸು ಕೊಡಲಿ ಅಂತ ಕೇಳ್ಕೊಳ್ತೀನಿ.
ನಾನು
ಅವ್ರು ಹೇಳ್ದಂಗೆ ಹೇಳ್ಬೇಡ, ಹೇಳು.
ಈ ಭಾಗದ ಕೌನ್ಸಿಲರಾಗಿ ನಾನು ಮಾನ್ಯ ನಮ್ಮ ಚಲುವರಾಯಸ್ವಾಮಿ ಅಂದರೆ ಈ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರ ಆರೋಗ್ಯನ ಒಳ್ಳೆ ಸ್ಥಿತಿಯಾಗಿರಲಿ, ಅವ್ರಿಗೆ ನೂರು ವರ್ಷ ಆಯುಷ್ಯ ಕೊಳ್ಳಿ, ಒಳ್ಳೆತನ ಅವ್ರದ್ದು ಮಾಡ್ತಕ್ಕಂಥ ಕಾರ್ಯಗಳಿಗೆ ಅವ್ರಿಗೆ ಜನ ಆಶೀರ್ವಾದ ತಿರ್ಗಾ ಮಾಡಲಿ, ತಿರ್ಗಾ ಇದೇ ಸರ್ಕಾರನ ಅವರು ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲರಿಗೂ ತರಲಿ ಅನ್ನೋ ಉದ್ದೇಶದಿಂದ ನಾವು ಈ ಅವ್ರದ್ದು ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಹಣ್ಣು ಹಂಪಲನ ಆಸ್ಪತ್ರೆಯಲ್ಲಿ ವಿತರಣೆ ಮಾಡಿದ್ದೀವಿ. ಅವರ ವಿತರಣೆಗೆ ಪ್ರತಿಯೊಂದು ನಮ್ಮ ನಾವಿರೋಗಂಟು ಅವ್ರಿಗೆ ನಮ್ಮ ಏನು ಸಪೋರ್ಟ್ ಅದೇ ಯಾರೆಲ್ಲ ಅವರು ಅದೇ ಇವತ್ತು ಇವತ್ತು ಅದೇ ನಾಡಿನ ಒಂದು ನಾಡಿದ್ದದೆ. ಆದ ಕಾರಣದಿಂದ ಅವ್ರು ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇನೆ.